ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನು ಆಚರಿಸಲಾಗಿದೆ. ಸಮುದಾಯದ ಮುಖಂಡರು ಬಸವಣ್ಣನವರ ಭಾವಚಿತ್ರಕ್ಕೆ ವಿಶೇಷವಾದಂತಹ ಹೂವಿನ ಅಲಂಕಾರ ಮಾಡಿ ಪುಷ್ಪ ನಮನವನ್ನು ಸಲ್ಲಿಸುವ ಮೂಲಕ ಬಸವ ಜಯಂತಿಯನ್ನು ಸಂಭ್ರಮದಿಂದ ಆಚರಣೆ ಮಾಡಿದರು. ನಂತರ ಕಿಶೋರ್ ಶಾಲೆಯ ಶಿಕ್ಷಕರಾದಂಥ ವಿಜಯಕುಮಾರ್ ಎಂ ಗಂಗಾವತಿ ಅವರು ಮಾತನಾಡಿ, ಇಡೀ ಮಾನವ ಕುಲದ ಏಳಿಗೆಗೆ ಶ್ರಮಿಸಿದವರು ಬಸವಣ್ಣ ಅವರು. ಸಮಸಮಾಜದ ನಿರ್ಮಾಣಕ್ಕಾಗಿ ದುಡಿದು ಜಗತ್ತಿನ ಮೊದಲ ಸಂಪತ್ತನ್ನು ಅಂತ ಹೇಳಿದ್ರೆ ಸಂಸತ್ತನ್ನು ನಿರ್ಮಾಣವನ್ನು ಮಾಡಿ ಪ್ರಜಾಪ್ರಭುತ್ವಕ್ಕೆ ನಾಂದಿಯನ್ನು ಹಾಡದವರು ಅಂತ ಹೇಳಿದರು. ಇವನಾರವ ಇವನಾರವ ಎನ್ನಿಸದೆ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ ಹೇಳಿ ಬಸವಣ್ಣನವರು ಹೇಳಿದಂತೆ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣಬೇಕು, ಮೇಲು ಕೀಳಿನ ವಿರುದ್ಧ ಹೋರಾಡಿದಂಥ ಅವರ ತತ್ವಾದರ್ಶಗಳನ್ನು ಪಾಲಿಸಬೇಕು ಅಂತ ಹೇಳಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಎಂಡಿ ಕಲ್ಯಾಣ ಮಂಟಪದ ಮಾಲೀಕರಾದಂಥ ಮಂಜುನಾಥ್, ಸ್ನೇಹ ಜೆರಾಕ್ಸ್ ಮಾಲೀಕರಾದಂಥ ಸುರೇಶ್, ಹಿರಿಯ ಪತ್ರಕರ್ತರಾದಂಥ ನಟರಾಜ್ ಅವರು ಹಾಗೆ ದೂಪಂ ಪ್ರಸಾದ್ ಸೇರಿದಂತೆ ಹಲವು ಮುಖಂಡರು ಹಾಜರಾಗಿದ್ದರು.
ಬಂದಾಗಿದೆ ಅಮೌಂಟು. ಅದನ್ನು ನಮ್ಮ ಏನು ಚಿಂತಾಮಣಿಯ MLA ಅವರು ಶ್ರೀ ಸುಧಾಕರ್ ಅವರು, ಉನ್ನತ ಶಿಕ್ಷಣ ಸಚಿವರು ತಮ್ಮ ಅಮೃತ ಹಸ್ತದಿಂದ ಬೇಗ ಗುದ್ದಲಿ ಪೂಜೆ ಮಾಡಿ ಅದನ್ನು ಸಾಕಾರಗೊಳಿಸಬೇಕಂತ ಅವರ ಹತ್ರ ಈ ಕಾರ್ಯಕ್ರಮದ ಪರವಾಗಿ ನಮ್ಮೆಲ್ಲ ಒಂದು ಲಿಂಗಾಯತ ಸಮಾಜದ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಬೆಳೆದ್ರೆ ಎಲ್ಲವೂ ಬೆಳೆಯುತ್ತೆ. ಯಾಕಂದರೆ ನಮ್ಮ ಸಂಸ್ಕಾರ ನಮ್ಮ ಹಿಂದಿನ ಪೀಳಿಗೆಗಳಿಗೆ ಬೆಳೆಸಬೇಕಾಗಿದೆ, ನಾವು ಅದನ್ನು ಉಳಿಸ್ಕೊಂಡು ಹೋಗಬೇಕಾಗಿದೆ. ಅದಕ್ಕಾಗಿ ನಾವು ಹೆಚ್ಚೆಚ್ಚು ಸಂಖ್ಯೆ ಸೇರ್ತಾ ವಿಜೃಂಭಣೆಯಿಂದ ಮುಂದಿನ ದಿನಗಳಲ್ಲಿ ಈ ಒಂದು ಜಯಂತಿಯನ್ನು ಆಚರಣೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ.
12ನೇ ಶತಮಾನ. ಆ 12ನೇ ಶತಮಾನದಲ್ಲಿ ನಾವು ನಿಂತು ನೋಡಿದಾಗ ಅಲ್ಲಿ 800 ವರ್ಷಗಳ ಹಿಂದೆ, 800 ವರ್ಷಗಳ ಹಿಂದಿನ ಮಾತು. ಆ ಒಂದು ಸಂದರ್ಭದಲ್ಲಿ ಸಮಾಜವನ್ನು ನಾವು ದೂರದೃಷ್ಟಿಯಿಂದ ನೋಡಿದಾಗ ಅಲ್ಲಿ ಸ್ವತಂತ್ರದ ಚಳವಳಿ ಜಾಸ್ತಿ ಆಗಿತ್ತು. ಪ್ರತಿಯೊಬ್ಬರು ವ್ಯಕ್ತಿಯು ಸ್ವತಂತ್ರಕ್ಕೋಸ್ಕರ ಹೋರಾಡುವಂತಹ ದಿನಗಳು ಆ 800 ವರ್ಷಗಳ ಹಿಂದಿನ ದಿನಗಳಲ್ಲಿ. ಅಂತಹ ಸಂದರ್ಭದಲ್ಲಿ ಸಮಾಜದ ಭದ್ರತೆಯನ್ನು ಅನೇಕ ಮೇಧಾವಿಗಳು ಶ್ರಮಿಸುತ್ತಿದ್ದರು. ಹೇಗೆ ನಾವು ಸಮಾಜವನ್ನು ಭದ್ರತೆ ಮಾಡ್ಕೋಬೇಕು, ಯಾಕಂದ್ರೆ ಚಳುವಳಿಯಲ್ಲಿ ಸಾವು ನೋವುಗಳು ಜಾಸ್ತಿ, ನಾವು ಬದುಕೋದು ಹೇಗೆ ಅನ್ನೋ ಒಂದು ಕಲ್ಪನೆಯನ್ನ ಇಟ್ಟಂತಹ ಸಮಯ ಆ ಸಂದರ್ಭದಲ್ಲಿ. ಅಂತಹ ಸಂದರ್ಭದಲ್ಲಿ ಇನ್ನೂ ಒಂದು ಭಾಗವಾಗಿ ಬಂದಿದ್ದು ಜಾತಿ ಮತಗಳು.
ಜಾತಿ ಮತಗಳ ಬಗ್ಗೆ ಅನೇಕ ಸಂಘಟನೆಗಳು ಕಾರ್ಯ ಮಾಡುತ್ತಿದ್ದವು. ಓ, ನಮ್ಮ ಜಾತಿ, ನಮ್ಮ ಜಾತಿ, ನಮ್ಮ ಜಾತಿ ಅನ್ನೋ ಒಂದು ಕಲ್ಪನೆ, ಈ ಸ್ವತಂತ್ರ ಚಳವಳಿ ಎಲ್ಲಿ ಅದು ಪೂರ್ಣವಾಗಿ ನಶಿಸಿ ಹೋಗುತ್ತೆ ಅನ್ನೋ ಒಂದು ಕಲ್ಪನೆ ಆಗಿನ ಕಾಲದಲ್ಲಿ ಇದ್ದಾಗ, ಅಂತಹ ಸಂದರ್ಭದಲ್ಲಿ ಅದರಲ್ಲೂ ಆಗಿನ ಕಾಲದಲ್ಲಿ ತುಂಬಾ ಎತ್ತರವಾಗಿ ಬೆಳೆದಂತಹ ಜಾತಿ ಅಂದ್ರೆ ಬೌದ್ಧ ಧರ್ಮ. 100ಕ್ಕೆ 70-90% ಬೌದ್ಧ ಧರ್ಮವನ್ನು ಪ್ರಚಲಿಸಿದ 800 ವರ್ಷಗಳ ಹಿಂದೆ ಬೇರೆ ಯಾವ ಧರ್ಮವನ್ನು ಕಣ್ಣಿಗೆ ಕಾಣಲು ಆಗ್ತಿದ್ದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಬೌದ್ಧ ಧರ್ಮವನ್ನು ಹತ್ತಿಕ್ಕಿ ಮತ್ತೊಂದು ಧರ್ಮ ಮೇಲೆ ಏಳಬೇಕು ಅಂತಂದ್ರೆ ಅಷ್ಟು ಸುಲಭ ಇದ್ದಿಲ್ಲ. ಆ ಒಂದು ಸಂದರ್ಭದಲ್ಲಿ ಅದರಲ್ಲಿ ಬೌದ್ಧ ಮತದ ಪ್ರಚಾರವಂತೂ ಎಲ್ಲಾ ಸಹಸ್ರಮಾನವನ್ನು ಮೀರಿಸುವಂತಹ ಹಾಸುಹೊಕ್ಕಾದಂತಹ ದಿನಗಳು. ಅಂದ್ರೆ ಅದು ಬಿಟ್ಟು ಬೇರೆ ಯಾವ ಧರ್ಮವನ್ನು ಆಚರಿಸಲಿಕ್ಕೆ ಆಗ್ತಾ ಇಲ್ಲ ಆ ಸಂದರ್ಭದಲ್ಲಿ. ಅಂತ ಒಂದು ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಎದ್ದು ಬರ್ತಾನಂದ್ರೆ ಅದು ಸುಲಭ ಅಲ್ಲ. ಅಂದ್ರೆ ಪ್ರತಿಯೊಬ್ಬರು ಜಾತಿ ಜಾತಿ ಯಾಕೆ ಅಂತಿದ್ದೀರಾ ನೀವು? ಜಾತಿ ಬೇಡ, ಎಲ್ಲರೂ ಮನುಷ್ಯರೇ, ನಾವು ಮನುಷ್ಯರೇ ಅನ್ನೋ ಒಂದು ಕಲ್ಪನೆಯನ್ನು ಕೊಟ್ಟವರೇ ಆ ಒಂದು ಸಂದರ್ಭ 25 ವರ್ಷಗಳ ಆ ಒಂದು ಪೀರಿಯಡ್ ಅಲ್ಲಿ. ಅದಕ್ಕೆ ಹೇಳ್ತಾರೆ, ಹಾಗಾದ್ರೆ ಈ ವಚನ ಧರ್ಮವನ್ನು ಜಾತಿಯ ಬರ್ಚಿನಿಂದ ಮೇಲೆತ್ತಿ, ಎಲ್ಲರೂ ಜಾತಿಯಿಂದ ಹೊರಗೆ ಬರೋಣ, ಎಲ್ಲರೂ ಒಂದೇ ಮನುಷ್ಯರು, ಮನುಷ್ಯ ಧರ್ಮ ಒಂದೇ, ಮೇಲೆತ್ತಿ ರಕ್ಷಿಸಿದರೆ ಜಗತ್ತಿಗೆ ಇದೇ ಬೆಳಕಾಗಬಹುದೇನೋ ಅನ್ನೋ ಕಲ್ಪನೆ ಆ ಬಸವಣ್ಣನವರಿಗೆ ಸಿಗ್ತದೆ. ಹಾಗಾದ್ರೆ ಆ ಬಸವಣ್ಣನವರ ಮೂಲ ಹೋದ್ರೆ ನಾವು ನಮಗೆ ಒಂದು ಒಂಥರ ಆಶ್ಚರ್ಯಕರ ಒಂದು ಸಂಗತಿ ಇದೆ. ಬಸವನ ಬಗ್ಗೆ ತತ್ವವನ್ನು ಹೇಳ್ತಾರೆ, ವಚನಗಳನ್ನು ಹೇಳಿದ್ದಾರೆ, ಬಟ್ ಅವರ ಮೂಲವನ್ನು ಹೋದ್ರೆ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೋದ್ರೆ ಅದಕ್ಕೆ ನಂಬಲಾಗದಂತ ಒಂದು ವಿಷಯಗಳಿದೆ.
ಅಲ್ಲ.
ಹೌದಾ?